ಎಲ್ಲರಿಗೂ ನಮಸ್ಕಾರ. ಮನ್ನಿಕೇರಿ ಗ್ರಾಮದ ಶಕ್ತಿ ದೇವರಾದ ಲಕ್ಷ್ಮೀ ತಾಯಿ ಪಾದಾರಗಳಿಗೆ ನಮಸ್ಕರಿಸುತ್ತಾ, ಇವತ್ತು ನೂತನವಾಗಿ ದೇವಿ ದೇವಸ್ಥಾನ ಉದ್ಘಾಟನಾ ಸಮಾರಂಭ. ಬೆಳಗ್ಗೆ ಯಾಕಂದ್ರೆ ಬೇರೆ ಕಡೆ ಕಾರ್ಯಕ್ರಮದಿಂದ ಎಲ್ಲ ಮಠಾಧೀಶರು, ಪೂಜ್ಯರು, ಸರ್ವೋತ್ತಮ ಎಲ್ಲ ಬಂದು ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡ್ರು. ಲಕ್ಷ್ಮೀ ತಾಯಿ ಅಂದ್ರೆ ದೇವಸ್ಥಾನ ಬಹಳ ಸಣ್ಣ ಪ್ರಮಾಣದಾಗಿತ್ತು. ಅವಾಗೆಲ್ಲ ನಾವು ಒಂದ್ಸಲ ಬಂದಾಗ ನೀವೆಲ್ಲ ಪ್ರಾರಂಭ ಮಾಡ್ಬೇಕಾದಾಗ ನೀವೆಲ್ಲರೂ ಕೂಡಿ ಸುಮಾರು ಅಟ್ಟು ಎಲ್ಲ ಕೂಡ್ಕೇಸಿ ಒಂದು 50 ಲಕ್ಷ ತನಕ ಖರ್ಚು ಬಂತ. ನಿಮ್ದು ಎಲ್ಲ ಹತ್ರ ಅಂದ್ರೆ ಬಹಳ ದೇಣಿಗೆ ಕೊಟ್ಟು ಬಹಳ ಅಚ್ಚುಕಟ್ಟಾಗಿ ಚೆನ್ನಾಗಿರುವಂತ ದೇವಸ್ಥಾನ ಕಟ್ಟಿದಿರಿ. ತಾಯಿ ಮಹಾಲಕ್ಷ್ಮಿ ಅಮ್ಮ ತಮಗೆಲ್ಲ ಅನುಗ್ರಹ ತೋರಿಸಿ ನಮ್ಮ ಭಾಗದಲ್ಲಿರುವಂತ ರೈತರು, ಬಡವರು ಎಲ್ಲರಿಗೂ ದೇವರಿಂದ ಸುಖ ಆಗಲಿ, ಶಾಂತಿ ಆಗಲಿ, ನಮ್ಮ ರೈತರು ಆರಾಮಾಗಿರ್ಲತ್ತೆ ದೇವಿ ಕಡೆ ನಾವು ಪ್ರಾರ್ಥನಾ ಮಾಡ್ಕೊಳ್ಳೋಣ. ತಾವೆಲ್ಲ ಮನ್ನಿಕೆರೆ ಗ್ರಾಮದ ಸಮಸ್ತ ಎಲ್ಲ ಗುರು ಹಿರಿಯರು, ತಾವೆಲ್ಲ ಮೊದಲಿಂದ ದೈವ ಭಕ್ತರು, ದೇವರ ಬಗ್ಗೆ ಅತ್ಯಂತ ಕಳಕಳಿ ಚಿಂತನೆ ಮಾಡುವಂತ ಜನ. ಅದಕ್ಕೆ ತಮಗೆಲ್ಲರಿಗೂ ಆ ದೇವರ ಅನುಗ್ರಹದಿಂದ ಮುಂದಿನ ದಿನಮಾನದಾಗ ಇನ್ನೂ ಒಳ್ಳೆ ಎಲ್ಲ ಆಗ್ತೈತಿ ನಿಮ್ಮ ಊರಿಗೆ. ಯಾಕಂದ್ರೆ ಸುಮಾರು ನಿಮಗೆಲ್ಲ ಕೌಜಲಗಿ ಗ್ರಾಮದಿಂದ ನಿಮ್ಮ ಊರಿಗೆ ಬರ್ಬೇಕಂದ್ರೆ ರಸ್ತೆ ಸಮಸ್ಯೆ ಇತ್ತು. ಆದ್ರೆ ಇವತ್ತೆಲ್ಲ ದೊಡ್ಡ ಪ್ರಮಾಣದಲ್ಲಿ ಕೌಜಲಿಯಿಂದ ಹಿಡಿದು ಮನ್ನಿಕೇರಿಗೆ ಬಂದು ಮನ್ನಿಕೇರಿಯಿಂದ ಬಗರ್ನಾಳ್ ಬೆಟಗೇರಿ ಪೂರ್ತಿ ರೋಡ್ ಆಗತೈತಿ. ಅಂದ್ರೆ ನಮ್ಮ ಸಾರ್ವಜನಿಕ ಅನುಕೂಲ ಆಗ್ತೈತಿ. ಮೊದಲು ಕೆರೆ ಸಂಬಂಧ ನಾವು ತುಂಬಿಸ್ಬೇಕಂದ್ರೆ ಎಷ್ಟು ಸಮಸ್ಯೆ ಆಗ್ತೈತಿ ಆ ಕೆನಾಲ್ ನೀರು ಬಂದು. ಆದ್ರೆ ಇವತ್ತೊಂದು ಬೇರೆ ಒಂದು ಕೆರೆಯನ್ನ ನಿಮಗೆ ಮಾಡಿಕೊಡಕತ್ತೀವಿ ನೇರವಾಗಿ. ಅಂದ್ರೆ ಘಟಪ್ರಭಾ ನದಿಯಿಂದ ನೀರು ತಂದು ಆ ಕೆರೆಗೆ ಹೋಗ್ಸುವಂತ ಅದನ್ನು ಒಂದು ಕೆಲಸ ಮಾಡಾಕತ್ತೀವಿ. ಅಂದ್ರೆ ಮುಂದಿನ ದಿನಮಾನದಲ್ಲಿ ನಮ್ಮ ಮನ್ನಿಕೆರೆ ಗ್ರಾಮದ ಜನಕ್ಕೆ ಕುಡಿಯೋ ನೀರಿನ ಸಮಸ್ಯೆ ಇರ್ಬೋದು, ಮತ್ತೊಂದು ಏನೂ ಆಗ್ಬಾರ್ದು. ಆ ಕೆರೆಗೆ ಅತ್ಯಂತ ಅನುಕೂಲ ಮಾಡುವಂತ ಕೆಲಸ ನಾವು ಮಾಡಾಕತ್ತೀವಿ. ನಾವೆಲ್ಲ ಶಿಕ್ಷಣ ಬಗ್ಗೆ ಇಲ್ಲೆಲ್ಲ ಹೈಸ್ಕೂಲ್ ಕಟ್ಟಿದೀವಿ, ಅದು ಆಯ್ತು. ಅದಕ್ಕೆ ನಮ್ಗೆಲ್ಲ ತಾವು ಇದ್ದಂತ ಅಲ್ಲಿ ಹಿರಿಯರು, ಯುವಕರು, ರೈತ ಬಾಂಧವರು ತಾವೆಲ್ಲ ಒಂದಾಗಿ ಒಕ್ಕಟ್ಟಾಗಿ ಗ್ರಾಮದ ಏನೇ ಕೆಲಸ ಬಂದ್ರು ಒಕ್ಕಟ್ಟಾಗಿರ್ಬೇಕು. ನಿಮ್ಮಲ್ಲಿ ವ್ಯತ್ಯಾಸ ಬರಬಾರ್ದು, ಸಮಸ್ಯೆ ಬರಬಾರ್ದು, ಜಗಳ ಬರಬಾರ್ದು. ಎಲ್ಲರೂ ಒಂದಾಗಿ ಒಕ್ಕಟ್ಟಾಗಿ ನೀವು ಅಣ್ಣತಮ್ಮರ ಇದ್ರೆ ನಿಮ್ಮ ಊರು ಇನ್ನೂ ಹೆಚ್ಚಿನ ಕೆಲಸ ಮಾಡಕ್ ಸಾಧ್ಯತೆ, ಇನ್ನೂ ಊರು ಹೆಚ್ಚು ಅಭಿವೃದ್ಧಿ ಆಗ್ತೈತಿ. ಇದನ್ನ ಗಮನದಲ್ಲಿ ಇಟ್ಕೊಂಡು ತಾವೆಲ್ಲರೂ ಒಕ್ಕಟ್ಟಾಗಿ ಕೆಲಸ, ವಿಶೇಷವಾಗಿ ಈ ಗ್ರಾಮದಲ್ಲಿ ಇರುವಂತಹ ಯುವಕರ ತಾವು ಹೆಚ್ಚಿನ ಪ್ರಮಾಣದಲ್ಲಿ ಹೆಚ್ಚಿನ ಆಸಕ್ತಿ ವಹಿಸಿ ಅಭಿವೃದ್ಧಿ ಕೆಲಸ ತಾವು ಹಿರಿಯರ ಜೊತೆ ಕೈ ಜೋಡಿಸ್ಬೇಕು ತಮ್ಮಲ್ಲಿ ವಿನಂತಿ ಮಾಡ್ಕೋತೇನೆ. ಮತ್ತೆ ತಾಯಿ ಅನುಗ್ರಹ, ಮಹಾಲಕ್ಷ್ಮಿ ತಾಯಿ ಅನುಗ್ರಹದಿಂದ ತಾವೆಲ್ಲರೂ, ಯಾಕಂದ್ರೆ ಈ ಭಾಗದಲ್ಲಿ ಇರುವಂತ ಎಲ್ಲರಿಗೂ ನಮಗೆ ದೇವರ ಅನುಗ್ರಹ ಬಹಳ ಇರ್ತೈತಿ. ಯಾಕಂದ್ರೆ ದೇವ್ರ ಶಕ್ತಿ ಬಹಳ ದೊಡ್ಡದಿರ್ತೈತಿ. ಯಾಕಂದ್ರೆ ದೇವ್ರ ಅನ್ನೋದೊಂದು ಶಕ್ತಿ ಇರ್ತೈತಿ. ಕೆಲವೊಂದ್ ಜನ ದೇವ್ರಿಲ್ಲ ಅಂದ್ರು ದೇವ್ರ ಶಕ್ತಿ ಬಹಳ ದೊಡ್ಡದಿರ್ತೈತಿ. ದೇವ್ರ ಅನುಗ್ರಹ ಆಶೀರ್ವಾದ ಯಾರ ಮ್ಯಾಗ ಇರ್ತೈತಿ ಅವ್ರು ಖಂಡಿತ ಒಳ್ಳೇದಾಗ್ತೈತಿ. ಅದಕ್ಕೆ ಸದಾ ಯಾವತ್ತೂ ದೇವರ ಆಶೀರ್ವಾದ ಎಲ್ಲರ ಮ್ಯಾಗ ಇರ್ಬೇಕಂತ ಹೇಳುತ್ತಾ, ಇವತ್ತು ತಡವ ಆದ್ರೂ ತಾವೆಲ್ಲರೂ ನಮಗೋಸ್ಕರ ಇಲ್ಲಿ ದಾರಿ ಕಾದು ನಮಗೆ ಸತ್ಕಾರ ಮಾಡಿ ಗೌರವ ಕೊಟ್ಟಿದ್ದಕ್ಕಾಗಿ ಅನಂತ ಅನಂತ ಕೋಟಿ ತಮ್ಮ ಮನ್ನಿಕೆರೆ ಗ್ರಾಮದವ್ರಿಗೆಲ್ಲ ಅನಂತ ಅನಂತ ಕೋಟಿ ಧನ್ಯವಾದ ಹೇಳ್ತೇನೆ. ತಾವೆಲ್ಲರೂ ಮುಂದಿನ ದಿನಮಾನದಾಗ ನಿಮ್ಮ ಗ್ರಾಮದ ಏನೇ ಕೆಲಸ ಇದ್ರು ನಾನೆಲ್ಲ ಮಾಡಕ್ ಬದ್ಧವಾಗಿದೆ ಅಂತ ಹೇಳುತ್ತಾ, ತಾವೆಲ್ಲರೂ ನನಗಿಷ್ಟು ಗೌರವ ಕೊಟ್ಟು ಸತ್ಕಾರ ಮಾಡಿದ್ರೆ ಮತ್ತೊಂದ್ಸಲ ತಮಗೆ ಧನ್ಯವಾದ ಹೇಳುತ್ತಾ, ಯಾಕಂದ್ರೆ ಮಳೆ ಪ್ರಾರಂಭ ಆಗೈತಿ, ತಾವು ಬೆಳಗಿಂದ ಬಹಳ ಈ ಕೆಲಸ ಓಡಾಡಿ ದನದಿರಿ. ತಾವು ಮನೆಗೆ ಹೋಗಿ ವಿಶ್ರಾಂತಿ ತಗೋರಿ. ದೇವ್ರು ತಮಗೂ ತಮ್ಮ ಕುಟುಂಬಕ್ಕೆ ಎಲ್ಲರಿಗೂ ಒಳ್ಳೇದು ಮಾಡಲಿ. ದೇವ್ರ ಕಡೆ ಪ್ರಾರ್ಥನೆ ಮಾಡಿ ನನ್ನ ಕರೆದು ಸತ್ಕಾರ ಮಾಡೋದಕ್ಕಾಗಿ ಮನ್ನಿಕೇರಿ ಗ್ರಾಮದ ಎಲ್ಲ ಸಮಸ್ತ ಹಿರಿಯರಿಗೆ, ಯುವಕರಿಗೆ, ರೈತರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತು.